Hi hello guys, welcome back to my YouTube channel Ashwini Dinesh one four three YouTube channel. So ಇವತ್ತು ದೀಪಾವಳಿಯ ಮೂರನೇ ದಿನದ ಹಬ್ಬ. ಸೊ ಇವತ್ತು ತೊಟ್ಟಿಲು ಭರಮಪ್ಪನ ಪೂಜೆ ಹಾಗೆಯೇ ಕಬ್ಬಿಣ ಪೂಜೆನ ಮಾಡ್ತೀವಿ. ಸೊ ಕಬ್ಬಿಣ ಪೂಜೆನ ನಾನೇ ಪೂಜೆ ಮಾಡಿಬಿಟ್ಟು ಮಾಡ್ತೀನಿ. ಆದರೆ ತೊಟ್ಟಿಲು ಭರಮಪ್ಪನ ಪೂಜೆನ ಮನೆ ಗಂಡ್ಮಗ ಆದವರು ಒಂದು ರೂಮಲ್ಲಿ ಕದ ಹಾಕ್ಕೊಂಡು ಅವರೇನೆ ಪೂಜೆ ಮಾಡಬೇಕು, ಹೆಣ್ಮಕ್ಳು ಹೋಗೋ ಆಗಿಲ್ಲ. ಸೊ ವಿಡಿಯೋನ ಮಾಡೋಕ್ಕಾಗುತ್ತೋ ಇಲ್ವೋ ನೋಡ್ತೀನಿ, ಅದನ್ನ ಕ್ಯಾಪ್ಚರ್ ಮಾಡೋದಕ್ಕಾಗುತ್ತೋ ಇಲ್ವೋ ಅಂತ. ಓಕೆ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಪೋರ್ಟ್ ಮಾಡಿ. ನಿನ್ನೆ ನಮ್ಮ ಅಣ್ಣನ ಪಾಪನ ನೋಡ್ಕೊಂಬಂದ್ವಿ. ತುಂಬ ಮುದ್ದಾಗಿದ್ದಾನೆ, ಕ್ಯೂಟ್ ಆಗಿದ್ದಾನೆ. ಸೊ ಆಲ್ the best ಕಂದ, ಗಾಡ್ ಬ್ಲೆಸ್ you. ನಿನ್ನ ಲೈಫ್ ಜರ್ನಿ ತುಂಬ ಖುಷಿಯಾಗಿ ಸೂಪರ್ ಡೂಪರ್ ಆಗಿರಲಿ ಅಂತ ನಾನು ಕೇಳ್ಕೊತೀನಿ.
ನೋಡಕ್ ಕೋತಿ ನನ್ ಮಗ ಇದ್ದಂಗ ಅವನೇ ಸುಂದರ ಅಂತೆ.
ಓಕೆ ಫ್ರೆಂಡ್ಸ್, ಬೆಳಗ್ಗೆ ಬೇಗನೆ ಎದ್ದು ಪೂಜೆ ಮಾಡಿದೆ. ಏನಕ್ಕಂದರೆ ಇವತ್ತು ದೀಪಾವಳಿ ಹಬ್ಬದ ಮೂರನೇ ದಿನದ ಪೂಜೆ. ನಾನು ಬೇಗ ಎದ್ದು ಪೂಜೆ ಮಾಡಿ ಕಬ್ಬಿಣ ಪೂಜೆ ಎಲ್ಲ ಮಾಡಿರ್ತೀನಿ. ದಿನೇಶ್ ಅವರು ಸಂಜೆ ಭರಮಪ್ಪನ ಪೂಜೆ ಮಾಡ್ತಾರೆ. ಸೊ ನೋಡಿ, ಪೂಜೆ ಮಾಡಿದಾದಮೇಲೆ ಮನೆಯಲ್ಲಿರುವಂತಹ ಕಬ್ಬಿಣ ವಸ್ತುಗಳನ್ನು ಇಟ್ಟು ಪೂಜೆ ಮಾಡಿದ್ದೀನಿ. ಹಳ್ಳಿಗಳಲ್ಲಾದರೆ ಕಬ್ಬಿಣ ವಸ್ತುಗಳು ತುಂಬಾ ಜಾಸ್ತಿ ಇರ್ತವೆ. ಏನಕ್ಕಂದರೆ ಹೊಲಕ್ಕೆ ಎಲ್ಲ ಬೇಕು ಅಂತ ಹಳ್ಳಿಗಳಲ್ಲಾದರೆ ತುಂಬಾ ಐಟಮ್ಸ್ ಇರ್ತವೆ ಕಬ್ಬಿಣ ವಸ್ತುಗಳು. ಅದಕ್ಕೋಸ್ಕರ ಅವರು ಎಲ್ಲ ಕಬ್ಬಿಣ ವಸ್ತುಗಳನ್ನು ಇಟ್ಟು ಪೂಜೆ ಮಾಡ್ತಾರೆ. ಸೊ ನಮ್ಮ ನಾವು ರಟ್ಟಿಹಳ್ಳಿಯಲ್ಲೆಲ್ಲ ಇರೋದು, ಅದಕ್ಕೋಸ್ಕರ ನಮ್ಮ ಮನೆಯಲ್ಲಿ ಇಷ್ಟು ಕಬ್ಬಿಣ ವಸ್ತುಗಳು ಇದ್ದವು, ಅವನ್ನೇ ಇಟ್ಟು ಪೂಜೆ ಮಾಡಿದ್ದೀನಿ. ಏನಕ್ಕಂದರೆ ಹಿರಿಯರು ನಡೆಸಿಕೊಂಡು ಬಂದಿರುವಂತಹ ಪದ್ಧತಿನ ಬಿಡಬಾರ್ದಲ್ವ. ಸೊ ಅದಕ್ಕೋಸ್ಕರ ಎಷ್ಟಿದಾವೋ ಅಷ್ಟಿಟ್ಟು ನೇಮಕ್ಕೆ ಪೂಜೆ ಮಾಡಿದ್ದೀನಿ. ನಾನು ಪೂಜೆ ದೇವ್ರ ಪೂಜೆ ಮಾಡಿದಾದಮೇಲೆ ಈ ಕಬ್ಬಿಣ ಪೂಜೆನ ಮಾಡಿರ್ತೀನಿ. ದಿನೇಶ್ ಅವರು ಸಂಜೆ ಹೊತ್ತಲ್ಲಿ ಸ್ನಾನ ಮಾಡಿ ತೊಟ್ಟಿಲು ಭರಮಪ್ಪನ ಪೂಜೆಯನ್ನು ಮಾಡ್ತಾರೆ. ನಂದು ಪೂಜೆ ಎಲ್ಲ ಮುಗೀತು. ಸೊ ನೋಡಿ, ಇವಾಗ ಹೋಳ್ಗೆಗೆ ರೆಡಿ ಮಾಡ್ತಾ ಇದ್ದೀವಿ. ಕರಿಗಡುಬೆ ಆಗಬೇಕು. ತೊಟ್ಟಿಲ ಭರಮಪ್ಪ ಪೂಜೆಗೆ ಕರಿಗಡುಬೆ ನೈವೇದ್ಯ ಮಾಡಬೇಕು. ಏನಕ್ಕಂದರೆ ಅದು ನನಗೂ ಕೂಡ ಗೊತ್ತಿಲ್ಲ, ಬಟ್ ಯಾವಾಗಲಿಂದನೂ ನಡೆಸ್ಕೊಂಡು ಬಂದಿದ್ದಾರೆ. ತೊಟ್ಟಿಲು ಭರಮಪ್ಪಂಗೆ ಕರಿಗಡುಬೆನೇ ನೈವೇದ್ಯವಾಗಿ ಮಾಡ್ಕೊಂಡು ಬಂದಿದ್ದಾರೆ. ಅದಕ್ಕೋಸ್ಕರ ನಾವು ಕರಿಗಡುಬನ್ನೇ ಮಾಡ್ತಾಯಿದ್ದೀವಿ. ಕರಿಗಡುಬು, ಪೂರಿ, ಅನ್ನ, ಸಾಂಬಾರು, ಹಾಗೆಯೇ ಪಲ್ಯ, ಕೋಸಂಬರಿ ಮತ್ತು ಮಿರ್ಚಿ ಇದಕ್ಕೆ ಎಡೆಯಾಗಿ ಇಡ್ತೀವಿ ನಾವು.
ತೊಟ್ಟಿಲು ಭರಮಪ್ಪ ಪೂಜೆಗೆ ಹೆಣ್ಮಕ್ಳು ಮಾಡೋ ಹಾಗಿಲ್ಲ, ಗಂಡು ಮಕ್ಕಳೇ ಮಾಡಬೇಕು. ಸೊ ಅದಕ್ಕೋಸ್ಕರ ಅಲ್ಲಿಗೆ ರೂಮ್ ಒಳಗೂ ಕೂಡ ಹೋಗೋ ಹಾಗಿಲ್ಲ. ಗಂಡು ಮಕ್ಕಳೇ ಡೋರ್ ಹಾಕ್ಕೊಂಡು ಪೂಜೆ ಮಾಡಿ ಅವರೇ ಎಡೆ ಎಲ್ಲ ಹಿಡಿದು ಆ ಎಡೆನ ಅವರೇ ಊಟ ಮಾಡಿ ಬರ್ತಾರೆ. ಸೊ ನೋಡಿ, ಇವಾಗ ಪೂರಿ, ಕರಿಗಡುಬು ಎಲ್ಲ ಅಡುಗೆ ರೆಡಿ ಆಗಿದೆ. ರೆಡಿ ಮಾಡಿಟ್ಟು ನಾವು ಸಿಟಿಗೆ ಹೋಗಿ ಬರೋಣ ಅಂತ ಹೊರಟ್ವಿ ಆಟೋದಲ್ಲೇ. ನನ್ನ ಮಗಳಿಗೆ ಇನ್ನೊಂದೆರಡು ಜೊತೆ ಬಟ್ಟೆ ತೊಗೊಂಡು ಬರೋಣ ಅಂತ.
ಯಾವುದು ಮೊನ? ಯಾವುದು?
ಯಾವ್ದು ತೋರ್ಸು.
ಯಾವ್ದು ತೋರ್ಸು.
ತೋರ್ಸಲ್ರಿ, ಮ್ಯಾಗ ತೋರ್ಸು. ತೆಗಿಯೋಣ, ನೀ ತಕೊಳೋದು.
ಯಾವುದು?
ತೋರ್ಸು ತೋರ್ಸು, ಕೈ ಮೇಲೆ ತೋರ್ಸು. ಯಾವ್ದೋ ಒಂಥರ.
ಯಾವ್ದು ಬೇಕು?
ಯಾವ ಬೇಕು ತೋರ್ಸು. ಅದೇ ಅದ ಇದು ಬೇಕಾ?
ನೋಡಿ ಗಾಯ್ಸ್, ನನ್ನ ಮಗಳು ಆಲ್ರೆಡಿ ಈ ವಯಸ್ಸಿಗೆ ಬಟ್ಟೆನ ಸೆಲೆಕ್ಟ್ ಮಾಡೋಷ್ಟು ದೊಡ್ಡವಳಾಗ್ಬಿಟ್ಟಿದ್ದಾಳೆ. ಅದು ಬೇಕು ಅದು ಬೇಕು ಅಂತ ಕೈ ಮಾಡಿ ತೋರಿಸ್ತಾ ಇದ್ಲು. ಆಲ್ರೆಡಿ ರಾಣೆಬೆನ್ನೂರಲ್ಲಿ ಇಬ್ಬರಿಗೂ ಬಟ್ಟೆನ ತೊಗೊಂಬಂದಿದ್ವಿ. ಮತ್ತೆ ತೊಗೊಂಬರೋಣ ಇನ್ನೊಂದೆರಡು ಜೊತೆ ಅಂತ ಹೋಗಿದ್ವಿ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಬೆಳ್ಳಿ ಹೆಂಗೈತ್ರಿ?
ಬೆಳ್ಳಿ ಹನ್ನೆರಡು ನೂರು ರೂಪಾಯಿ ಅಂತಲ್ಲ.
ಹನ್ನೆರಡು ನೂರು. ಬೇ ಬಂಗಾರ?
ಬಂಗಾರ.
ಸೋಲಾ ಸಾವಿರ ರೂಪಾಯಿ.
ಬಂಗಾರ ತೊಂಬತ್ತೆಂಟು ಸಾವಿರ ಐತಿ, ಒಂದು ಲಕ್ಷ ಎಂಟು ಸಾವಿರ ಐತಿ, ಒಂದು ಲಕ್ಷ ಹದಿನೆಂಟು ಸಾವಿರ.
ಹಾಂ. ಅಪ್ಪಾಜಿ ಹೇಳ ಕರೆಕ್ಟ್, ಒಂದು ಲಕ್ಷ
ಕೆ ಡಿ ಎಮ್.
ಕೆ ಡಿ ಎಮ್ ಎಲ್ಲವೂ ಕೆ ಡಿ ಎಮ್ ಪರ್ಸೆಂಟ್ ಎಪ್ಪತ್ತೈದು, ಎಂಬತ್ತೈದು, ಒಂದು ನೈನ್ ಒನ್ ಸಿಕ್ಸ್.
ಕಡಿಮೆ ಒಂದು ಲಕ್ಷದ ಹದಿನೈದು ಸಾವಿರ ಅಂತಪ್ಪ. ಹ್ಞೂ, ಒಂದು ಲಕ್ಷ ಹದಿನೈದು ಸಾವಿರ ಅಂತ.
ಬ್ಯಾಗ್ ಹುಷಾರ್.
ನಿಮ್ಮ ಅಮ್ಮನ ಪಿಂಡ.
ದೊಡ್ಡ ಮಗಳಿಗೆ ಮೊನ್ನೆ ಹೋಗಿ ಕಾಲ್ಗೆಜ್ಜೆ ತೊಗೊಂಬಂದಿದ್ವಿ. ಹಾಗೆಯೇ ಇವಳಿಗೂ ಚಿಕ್ಕವಳಿಗೂ ತರೋಣ ಅಂತ ಇವತ್ತು ಹೋಗಿದ್ವಿ. ಬಂಗಾರ ರೇಟ್ ನೋಡಿ ಗಾಯ್ಸ್, ಗೋಲ್ಡ್ ರೇಟ್ ಎಷ್ಟು ಜಾಸ್ತಿ ಆಗಿ ಹೋಗ್ಬಿಟ್ಟಿದೆ. ರೇಟ್ ಕೇಳಿದ್ರೇ ಶಾಕ್ ಆಗೋಗುತ್ತೆ. ಕಾಲ್ಗೆಜ್ಜೆ ತೊಗೊಂಬಂದ್ವಿ. ಇವಾಗ ನನ್ನ ಮಗಳು ಶುಗರ್ ಕೇನ್ ಕೇಳಿದ್ಲು, ಅದಕ್ಕೆ ಶುಗರ್ ಕೇನ್ ಕುಡಿಸಿದ್ವಿ, ಕುಡಿತಾ ಇದ್ದಾಳೆ. ಸೊ ಶುಗರ್ ಕೇನ್ ಅಥವಾ ಕಬ್ಬಿನ ಹಾಲನ್ನು ಕುಡಿಯೋದ್ರಿಂದ ತುಂಬಾ ಆರೋಗ್ಯ ಪ್ರಯೋಜನಗಳಿದ್ದಾವೆ. ಸೊ ಅದ್ರ ಬಗ್ಗೆ ಗೊತ್ತಿರುವಂತಹ, ನನಗೆ ಗೊತ್ತಿರುವಂತಹ ಕೆಲವೊಂದು ಬೆನಿಫಿಟ್ಸ್ಗಳನ್ನು ನಾನಿವತ್ತು ನಿಮಗೆ ಹೇಳ್ತೀನಿ. ಕಬ್ಬಿನ ಹಾಲನ್ನು ಅಟ್ಲೀಸ್ಟ್ ವಾರಕ್ಕೆ ಎರಡು ಬಾರಿಯಾದರೂ ಕುಡಿಯೋದ್ರಿಂದ ಆರೋಗ್ಯಕ್ಕೆ ಅನೇಕ ರೀತಿಯ ಪ್ರಯೋಜನಗಳನ್ನು ಪಡೆದುಕೋಬಹುದು. ಕಬ್ಬಿನ ಹಾಲಿನಲ್ಲಿ ಕಾರ್ಬೋಹೈಡ್ರೇಟ್ಸ್, ಪ್ರೋಟೀನ್, ವಿಟಮಿನ್ ಮತ್ತು ಸತು, ರಂಜಕ, ಪೊಟ್ಯಾಷಿಯಂ ಮತ್ತು ಕ್ಯಾಲ್ಶಿಯಂನಂತಹ ಖನಿಜಗಳಿಂದ ಸಮೃದ್ಧವಾಗಿದೆ. ಕಬ್ಬಿನ ಹಾಲನ್ನು ಕುಡಿಯುವುದರಿಂದ ದೇಹವು ತಂಪಾಗುತ್ತದೆ, ಹಾಗೆಯೇ ತ್ವರಿತ ಶಕ್ತಿಯನ್ನು ನೀಡುತ್ತದೆ. ವಾರದಲ್ಲಿ ಎರಡು ಬಾರಿಯಾದರೂ ಕಬ್ಬಿನ ಹಾಲನ್ನು ಕುಡಿಯುವುದರಿಂದ ಆಯಾಸ ಮತ್ತು ಮನಸ್ಥಿತಿಯನ್ನು ಸುಧಾರಿಸುತ್ತದೆ. ಕಬ್ಬಿನ ಹಾಲು ಕಾರ್ಬೋಹೈಡ್ರೇಟ್ಗಳು ಮತ್ತು ಪ್ರೋಟೀನ್ಗಳಿಂದ ಸಮೃದ್ಧವಾಗಿದೆ.
ಆಯುರ್ವೇದದ ಪ್ರಕಾರ ಕಬ್ಬು ಕಾಮಾಲೆಗೆ ಉತ್ತಮ ಪರಿಹಾರಗಳಲ್ಲಿ ಒಂದಾಗಿದೆ. ಇದು ನಿಮ್ಮ ಯಕೃತ್ತನ್ನು ಬಲಪಡಿಸಲು ಸಹಾಯ ಮಾಡುತ್ತದೆ ಮತ್ತು ಕಬ್ಬಿನ ಹಾಲು ವಿವಿಧ ಉತ್ಕರ್ಷಣ ನಿರೋಧಕಗಳನ್ನು ಹೊಂದಿರುತ್ತದೆ ಮತ್ತು ಯಕೃತ್ತನ್ನು ಸೋಂಕಿಗೆ ಒಳಗಾಗದಂತೆ ರಕ್ಷಿಸುತ್ತದೆ. ಕಬ್ಬಿನ ಹಾಲು ಜೀರ್ಣಕಾರಿ ಸಮಸ್ಯೆಗಳಿಗೆ ಟಾನಿಕ್ ಥರ ಕೆಲಸ ಮಾಡುತ್ತೆ. ಇದು ಹೆಚ್ಚಿನ ಪ್ರಮಾಣದ ಪೊಟ್ಯಾಷಿಯಂ ಅನ್ನು ಹೊಂದಿದೆ. ಜೊತೆಗೆ ಹೊಟ್ಟೆಯಲ್ಲಿನ ಪಿ ಎಚ್ ಮಟ್ಟವನ್ನು ಸಮತೋಲನಗೊಳಿಸಲು ಸಹಾಯ ಮಾಡುತ್ತದೆ. ಕಬ್ಬಿನ ಹಾಲು ಜೀರ್ಣಕಾರಿ ರಸಗಳ ಸ್ರವಿಸುವಿಕೆಯನ್ನು ಸುಗಮಗೊಳಿಸುತ್ತದೆ ಮತ್ತು ವ್ಯವಸ್ಥೆಯನ್ನು ಆರೋಗ್ಯಕರವಾಗಿರಿಸುತ್ತದೆ. ಕಬ್ಬು ಉತ್ತಮ ಪ್ರಮಾಣದ ಫೈಬರನ್ನು ಹೊಂದಿದೆ. ಇದು ನಿಮ್ಮ ಜೀರ್ಣಾಂಗ ವ್ಯವಸ್ಥೆಯನ್ನು ಸ್ವಚ್ಛಗೊಳಿಸುತ್ತದೆ ಮತ್ತು ಮಲಬದ್ಧತೆಯ ಸಮಸ್ಯೆಯನ್ನು ನಿವಾರಣೆ ಮಾಡುತ್ತದೆ. ಗರ್ಭಿಣಿಯರಿಗೆ ಕಬ್ಬಿನ ಹಾಲನ್ನು ಕುಡಿಸುವುದರಿಂದ ತುಂಬಾ ಪ್ರಯೋಜನಕಾರಿಯಾಗಿದೆ. ಫೋಲಿಕ್ ಆಮ್ಲ ಮತ್ತು ವಿಟಮಿನ್ ಬಿ ನೈನ್ ಅನ್ನು ಹೊಂದಿರುತ್ತದೆ. ಸಂಶೋಧನೆಯ ಪ್ರಕಾರ ಕಬ್ಬಿನ ಹಾಲನ್ನು ಕುಡಿಯುವ ಮಹಿಳೆಯರಲ್ಲಿ ಅಂಡೋತ್ಪತ್ತಿ ಸಮಸ್ಯೆ ಕಡಿಮೆ ಆಗುತ್ತದೆ. ಹಾಗೆಯೇ ಕಬ್ಬಿನ ಹಾಲನ್ನು ಕುಡಿಯುವುದರಿಂದ ರಕ್ತಹೀನತೆಯಿಂದ ಬಳಲುತ್ತಿರುವವರಿಗೆ ಕಬ್ಬು ಮತ್ತು ಅದರ ರಸವು ಹೆಚ್ಚು ಪ್ರಯೋಜನಕಾರಿಯಾಗಿ ಕೆಲಸ ಮಾಡುತ್ತದೆ. ದೇಹದ ಹಿಮೋಗ್ಲೋಬಿನ್ ಮಟ್ಟವನ್ನು ಹೆಚ್ಚಿಸುತ್ತದೆ. ಇದರಿಂದ ದೇಹದಲ್ಲಿನ ರಕ್ತದ ಕೊರತೆ ದೂರವಾಗುತ್ತದೆ. ಹಾಗೆಯೇ ಕಬ್ಬಿನ ಹಾಲು ಆರೋಗ್ಯಕ್ಕೆ ಮಾತ್ರವಲ್ಲದೆ ಚರ್ಮಕ್ಕೂ ಕೂಡ ತುಂಬಾ ಪ್ರಯೋಜನಕಾರಿಯಾಗಿದೆ. ಚರ್ಮವನ್ನು ಹೊಳೆಯುವಂತೆ ಇದು ಮಾಡುತ್ತದೆ. ಕಬ್ಬಿನ ಹಾಲಿನಲ್ಲಿರುವ ಆಲ್ಫಾ ಹೈಡ್ರಿಕ್ಸ್ ಆಮ್ಲ ಚರ್ಮದ ಜೀವಕೋಶಗಳು ಹೊಸದಾಗಿ ಹುಟ್ಟಲು ನೆರವಾಗುತ್ತದೆ ಹಾಗೂ ಹಳೆಯ ಜೀವಕೋಶಗಳನ್ನು ತೆರವುಗೊಳಿಸಿ ಸಹಜ ವರ್ಣ ಪಡೆಯಲು ನೆರವಾಗುತ್ತದೆ. ಹಾಗೆಯೇ ಕಬ್ಬಿನ ಹಾಲನ್ನು ಕುಡಿಯುವುದರ ಜೊತೆಗೆ ಮುಖಕ್ಕೆ ಲೇಪನ ಮಾಡುವುದರ ಮೂಲಕ ಚರ್ಮವನ್ನು ಇನ್ನೂ ಕಾಂತಿಯುತಗೊಳಿಸಬಹುದು. ಕಬ್ಬಿನ ರಸವನ್ನು ಮುಖಕ್ಕೆ ಹಚ್ಚುವುದರಿಂದ ಸೂಕ್ಷ್ಮ ರಂಧ್ರಗಳಿಂದ ಚರ್ಮದಾಳಕ್ಕೆ ಇಳಿದು ಕಲ್ಮಶಗಳನ್ನು ನಿವಾರಿಸಿ ಸೋಂಕು ಇಲ್ಲವಾಗಿಸುವ ಮೂಲಕ ಮೊಡವೆಗಳನ್ನು ಮೂಲದಿಂದಲೇ ಇಲ್ಲವಾಗಿಸುತ್ತದೆ. ಕಬ್ಬಿನ ರಸ ಹಾಗೆಯೇ ಮುಲ್ತಾನ ಮಿಟ್ಟಿಯನ್ನು ನೀವು ಫೇಸ್ ಪ್ಯಾಕ್ನ ಮಾಡಿಕೊಂಡು ಮುಖಕ್ಕೆ ಹಚ್ಚಿ ಒಂದು ಫೈವ್ ಟು ಟೆನ್ ಮಿನಿಟ್ಸ್ ಬಿಟ್ಟು ಫೇಸ್ ವಾಶ್ ಮಾಡೋದ್ರಿಂದ ಮುಖ ತುಂಬಾ ಗ್ಲೋ ಆಗುತ್ತೆ. ಹಾಗೆಯೇ ಪಿಂಪಲ್ಸ್, ಕಲೆಗಳು, ಹಾಗೆಯೇ ಬ್ಲ್ಯಾಕ್ ಹೆಡ್ಸ್ ಯಾವುದೇ ಸಮಸ್ಯೆಗಳಿದ್ರೂ ಇದು ನಿವಾರಣೆ ಮಾಡುತ್ತೆ. ಇದನ್ನು ವೀಕ್ಲಿ ಟೂ ಟೈಮ್ಸ್ ಮಾಡಿದರೂ ಸಾಕು. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ, ಈ ರೀತಿಯಾಗಿ ನೀವು ಕಬ್ಬಿನ ಹಾಲಿನ ಮೂಲಕ ಹೆಲ್ತ್ ಬೆನಿಫಿಟ್ಸ್ ಹಾಗೆಯೇ ಬ್ಯೂಟಿ ಬೆನಿಫಿಟ್ಸ್ ಕೂಡ ಪಡೆದುಕೋಬಹುದು.
ಓಕೆ ಗೈಸ್, ನೋಡಿ ಇವಾಗ ನನ್ನ ಮಗಳು ಮನೆಗೆ ಯಾರಾದರೂ ಬಂದರೆ ಯಾವಾಗ ಹೋಗ್ತೀವಪ್ಪ ಮನೆ ಬಿಟ್ಟು ಅನ್ಬೇಕು, ಆ ರೇಂಜಿಗೆ ಕಾಟ ಕೊಡ್ತಾಳೆ ಮನೆಗೆ ಬಂದವ್ರಿಗೆ. ಅವ್ರಿಗೆ ನೆಮ್ಮದಿಯಾಗಿ ಕೂರೋಕ್ಕೂ ಬಿಡಲ್ಲ, ಮಾತಾಡೋದಕ್ಕೂ ಬಿಡಲ್ಲ, ಫುಲ್ ಟಾರ್ಚರ್ ಕೊಡ್ತಾಳೆ. ಸಾಕಪ್ಪ ಇವಳು ಸಾವಾಸ, ಹೋಗ್ಬಿಡೋಣಮ್ಮ ಇವಳು ಮನೆ ಬಿಟ್ಟು ಅಂತ ಅನ್ಬೇಕು, ಆ ರೀತಿ ಟಾರ್ಚರ್ ಕೊಡ್ತಾಳೆ. ನೋಡಿ ನಮ್ಮ ಮನೆಗೊಬ್ಬರು ತಾತ ಬಂದಿದ್ದಾರೆ, ಅವ್ರಿಗೆ ಎಷ್ಟು ಟಾರ್ಚರ್ ಕೊಡ್ತಾ ಇದ್ದಾಳೆ.
ಥು ಥು ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ. ಥು.
ಹಂಗ್ ಲೂಸ್ ಇರ್ಬೇಕು ಆಕಿಗೆ.
ನನ್ನ ಮಗಳಿಗೆ ಸ್ವಲ್ಪ ಟ್ರೆಡಿಷ್ನಲ್ ಆಗಿ ಡ್ರೆಸ್ ತೊಗೊಂಬಂದಿದ್ವಿ ಹಬ್ಬಕ್ಕೆ, ದೀಪಾವಳಿಗೆ. ಸೊ ಅವ್ರ ತಾತ ಪ್ಯಾಂಟ್ ಶರ್ಟ್ ತೊಗೊಂಬರ್ರಿ, ಡ್ರೆಸ್ ಎಲ್ಲ ಬೇಡ ಅಂತ ಹೇಳಿ ಅವ್ರಿಗೆ ಪ್ಯಾಂಟ್ ಶರ್ಟ್ ಹಾಕಿದ್ರೇ ತುಂಬ ಇಷ್ಟ, ಅದಕ್ಕೋಸ್ಕರ ಎರಡು ಜೊತೆ ಪ್ಯಾಂಟ್ ಶರ್ಟ್ ತೊಗೊಂಬಂದಿದ್ವಿ. ಸೊ ಇವಾಗ ಹಾಕಿ ನೋಡ್ತಾ ಇದ್ವಿ ಹೇಗೆ ಕಾಣಿಸ್ತಾ ಇದ್ದಾಳೆ ಅಂತ. ಅವಳಿಗೆ ಫುಲ್ ಖುಷಿ ಹೊಸ ಹೊಸ ಡ್ರೆಸ್ಗಳನ್ನ ಹಾಕ್ತಾ ಇದ್ದರೆ. ನೋಡಿ ಹೇಗೆ ಕುಣಿತಾ ಇದ್ದಾಳೆ. ಅವಳಿಗೂ ಅಷ್ಟೇ ಈ ಥರ ವೆಸ್ಟರ್ನ್ ಡ್ರೆಸ್ಸೇ ಇಷ್ಟ ಆಗುತ್ತೆ, ಫ್ರಾಕ್ಸ್ ಆ ಥರ ಎಲ್ಲ ಹಾಕಿದ್ರೆ ಅಳ್ತಾಳೆ.
ದೀಪಾವಳಿ ಹಬ್ಬದ ಮೂರನೇ ದಿನದ ನಮ್ಮ ಮನೆಯಲ್ಲಿ ಕಬ್ಬಿಣ ಪೂಜೆ ಹಾಗೂ ತೊಟ್ಟಿಲು ಭರಮಪ್ಪನ ಪೂಜೆ ಇರುತ್ತೆ. ಕಬ್ಬಿಣ ಪೂಜೆಯನ್ನು ಹೆಣ್ಮಕ್ಳು ಯಾರಾದರೂ ಪೂಜೆ ಮಾಡ್ಬೋದು. ತೊಟ್ಟಿಲು ಭರಮಪ್ಪ ಪೂಜೆಯನ್ನು ಮನೆ ಮಗ, ಗಂಡು ಮಗ ಆದವನು ಪೂಜೆ ಮಾಡಬೇಕು. ಯಾಕೆಂದರೆ ಹಿರೇ ಮೊದಲಿಂದನೂ ನಮ್ಮ ಅಜ್ಜವರು ಮಾಡ್ಕೊಂಡು ನಡ್ಸ್ಕೊಂಡು ಬರ್ತಾಯಿದ್ರು. ಆನಂತರ ನಮ್ಮ ತಂದೆಯವರು ನಡ್ಸ್ಕೊಂಡು ಬಂದರು. ಆನಂತರ ನಾನೀಗ ನಡ್ಸ್ಕೊಂಡು ಹೋಗ್ತಾಯಿದ್ದೀನಿ. ಅದರಲ್ಲಿ ಮೊದಲನೇದಾಗಿ ಹೆಣ್ಣು ಮಕ್ಕಳಿಗೆ ಒಳಗೆ ಬರೋಕ್ಕೆ ಅನುಮತಿ ಇರಲ್ಲ ಹಾಗೂ ಶಬ್ದವನ್ನು ಮಾಡೋಂಗಿಲ್ಲ, ನೆರಳು ಕೂಡವನ್ನು ಕಾಣಿಸಂಗಿಲ್ಲ ನಮಗೆ. ಕತ್ತಲ ಕೋಣೆಯಲ್ಲಿ ಅದನ್ನು ಪೂಜೆ ಮಾಡಬೇಕು. ಮೊದಲನೆಯವರು ನಮ್ಮ ತಾತನವರು ಹಿರಿಯವರಾದಂಥರು ಪೂಜೆ ಮಾಡಬೇಕಾದ್ರೆ ಬರೀ ಬಟ್ಟೆ ಇಲ್ದಂಗೆ ಪುಟ್ಗೋಸಿಯಲ್ಲೇ ಪೂಜೆ ಮಾಡ್ತಾಯಿದ್ರು. ಆಮೇಲೆ ಆದ ನಂತರ ನಮ್ಮ ತಂದೆಯವರು ಟವಲ್ ಹಾಕ್ಕೊಂಡು ಪೂಜೆ ಮಾಡಿದರು. ಇವಾಗ ನಾನು ಈ ಥರನೂ ಟವಲ್ನಲ್ಲೇ ಪೂಜೆ ಮಾಡ್ತಾಯಿದ್ದೀನಿ. ಅದು ಭಾಳ ವಿಶೇಷತೆ, ಭಾಳ ಪವರ್ ಅಂತಾರೆ ಭರಮಪ್ಪಂದು. ಭಾರಿ ಒಳ್ಳೆಯದಾಗುತ್ತೆ ಅಂತಾರೆ ಗಂಡು ಮಕ್ಕಳಿಗೆ, ಮನೆಯ ಮಕ್ಕಳಿಗೆ. ಅದನ್ನ ಯಾರೂ ಮಾಡೋದಿಲ್ಲ. ಒಬ್ಬೊಬ್ಬರ ಸಾಂಪ್ರದಾಯಿಕ ಮನೆಯಲ್ಲಿ ಮಾಡ್ಕೊತ ಬಂದಿರ್ತಾರೆ. ಅದು ನಾವು ಯಾವಾಗೂ ನಡ್ಸ್ಕೊಂಡು ಬಂದಿದ್ದೇವೆ. ಇವಾಗ ನಾನು ಮಾಡೋಕ್ಕೆ ಹೋಗ್ತಾ ಇದ್ದೇನೆ.
ನೋಡಿ ಗಾಯ್ಸ್, ಈ ಥರ ಎಲ್ಲ ರೆಡಿ ಮಾಡಿ ಇಟ್ಕೊಂಡು ಆಮೇಲೆ ಅವರು ಡೋರ್ ಹಾಕ್ಕೊಂಡು ಪೂಜೆನ ಸ್ಟಾರ್ಟ್ ಮಾಡ್ತಾರೆ. ಓಕೆ ಫ್ರೆಂಡ್ಸ್, ಇವತ್ತಿನ ವೀಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತಾ ಇವತ್ತಿನ ವೀಡಿಯೋನ ಮುಗಿಸ್ತಾ ಇದ್ದೀನಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಮುಗಿಸ್ತಾ ಇದ್ದೀನಿ. Okay friends, take care, bye bye.